ಎಲ್ಲರಿಗೂ ನಮಸ್ಕಾರ. ಇದು ಕಗ್ಗದ ಆರುನೂರ ಅರವತ್ತೆರಡನೇ ಪದ್ಯ. ಕದ್ಯೋತನಂತೆ ಬಿಡುಗಡದೆ ಧರ್ಮವಚರಿಸು, ವಿದ್ಯುದ್ಲತೆಯ ತೆರದಿ ತೇಜಗಳ ಸೂಸು, ಗೆದ್ದುದೇನೆಂದು ಕೇಳದೆ ನಿನ್ನ ಕೈ ಮೀರೆ, ಸದ್ದು ಮಾಡದೆ ಮುಡುಗು ಮಂಕುತಿಮ್ಮ. ಇಲ್ಲಿ ಡಿ ವಿ ಜಿಯವರು ಮತ್ತೆ ನಮಗೆ ಒಂದು ಜೀವನದಲ್ಲಿ ಯಾವ ತರಹ ಒಂದು ನಾವು ಧರ್ಮವನ್ನು ಆಚರಿಸಿಕೊಂಡು ನಮ್ಮ ಕರ್ತವ್ಯಗಳನ್ನು ತಿಳಿದು ಅದರ ಪ್ರಕಾರ ನಾವು ನಡ್ಕೊಂಡು ಹೋಗ್ತಾ ಇರಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅವ್ರು ಹೇಳ್ತಾರೆ, ಕದ್ಯೋತನಂತೆ ಬಿಡುಗಡದೆ ಧರ್ಮವಚರಿಸು. ಕದ್ಯೋತ ಅಂದರೆ ಸೂರ್ಯ. ಆ ಸೂರ್ಯನ ತರಹ ಆ ತನ್ನ ಕೆಲಸಗಳನ್ನು ಅವನು ಹೇಗೆ ಅಲ್ವಾ, ಬೆಳಗ್ಗೆ ಆದರೆ ಹುಟ್ಟುತ್ತಾನೆ, ರಾತ್ರಿ ಆದರೆ ಮುಳುಗತ್ತೆ, ತಿರ್ಗಾ ಮಾರನೇ ದಿವಸ ಬೆಳಗ್ಗೆ ಹುಟ್ಟತ್ತೆ. ಅಂದರೆ ಯಾವ ತರಹ ಅವನು ಒಂದು ಅವಿರತವಾಗಿ ತನ್ನ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾನೋ ಮನುಜ, ನೀನು ಅದೇ ತರಹ ನಿನ್ನ ಕರ್ತವ್ಯಗಳನ್ನು ಮಾಡು ಅಂತ ತಿಳಿಸ್ತಾರೆ. ಮುಂದೆ ಹೇಳ್ತಾರೆ, ವಿದ್ಯುದ್ಲತೆಯ ತೆರದಿ ತೇಜಗಳ ಸೂಸು. ವಿದ್ಯುದ್ಲತೆ ಅಂದರೆ ಮಿಂಚು ಬಳ್ಳಿ, ಅದು ಒಂದು ಬಿಳಿ ಹೂವು ಅದರಲ್ಲಿ ಬರುತ್ತೆ. ಹಾಗೆ ಅದರಲ್ಲಿ ಬಹಳಷ್ಟು ಔಷಧೀಯ ಕ್ವಾಲಿಟೀಸ್ಗಳು ಇದೆ. ಆ ಒಂದು ಹೂವು ಬಹಳ ತೇಜಸ್ಸಿನಿಂದ ಕೂಡಿರುತ್ತೆ, ಆ ಗಿಡ, ಆ ಮರ, ಆ ಬಳ್ಳಿ. ಸೊ ಹಾಗಾಗಿ ಅದರ ಥರ ನೀನು ಆ ಹೇಗೆ ಒಂದು ತೇಜಸ್ಸನ್ನು ಎಲ್ಲ ಕಡೆ ಹರಡತ್ತೋ ಅದೇ ಥರ ನಿನ್ನ ತೇಜಸ್ಸನ್ನು ನೀನು ಹೊರಹೊಮ್ಮಿಸು ಅಂತ ಹೇಳ್ತಾರೆ. ಅಂದರೆ ಪಾಸಿಟಿವಿಟಿ, ನಮ್ಮ ಒಂದು ಆರ, ಪಾಸಿಟಿವ್ ಆರ ಏನಿದೆಯೋ ಅದು ನಾವೆಲ್ಲಿ ಹೋದರೂ ಅದು ನಮ್ಮ ಹೊರಹೊಮ್ಮಿಸ್ತಾ ಇರಬೇಕಂತೆ. ಎಷ್ಟು ಒಳ್ಳೆಯ ಒಂದು ವಿಚಾರಗಳು. ಗೆದ್ದುದೇನೆಂದು ಕೇಳದೆ ನಿನ್ನ ಕೈ ಮೀರೆ ಸದ್ದು ಮಾಡದೆ ಮುಡುಗು. ಅಂದರೆ ನಿನ್ನ ಕರ್ತವ್ಯಗಳನ್ನು ನೀನು ನಿಭಾಯಿಸಬೇಕಾದಾಗ ನಿನಗೆ ಒಂದು ಕೆಲವು ಸಲ ಬಹಳ ಭಾರ ಅನಿಸುತ್ತೆ ಅಲ್ವಾ? ಯಾಕಂದರೆ ರೈಟ್ಸ್ ಈಸಿ, ನಾವು ರೈಟ್ ಕ್ಲೇಮ್ ಮಾಡೋದು ಈಸಿ, ಆದರೆ ಡ್ಯೂಟಿ ಮಾಡೋದು, ಕರ್ತವ್ಯಗಳನ್ನು ತಿಳಿದು ಆ ಕರ್ತವ್ಯಗಳನ್ನು ಮಾಡೋದು ಬಹಳ ಕಷ್ಟದ ಕೆಲಸ. ಆ ಮಾಡಬೇಕಾದ್ರೆ ಕರ್ತವ್ಯಗಳನ್ನು ನಿನಗೆ ನಿನ್ನ ಕೈ ಮೀರ್ತಾ ಇದೆ, ಅಯ್ಯೋ ಇದೇನಪ್ಪ ಇಷ್ಟೊಂದು ಭಾರ ಜಾಸ್ತಿ ಆಗ್ತಾ ಇದೆ ಅಂದಾಗ ನಿನ್ನ ಗೆಲುವು ಸೋಲುಗಳನ್ನು ಕೇಳಬೇಡ. ನೀನು ಸದ್ದು ಮಾಡದೆ ಆ ಪರಮಾತ್ಮನ ಇಚ್ಛೆಗೆ ಮೌನವಾಗಿ ತಲೆಬಾಗು ಅಂತ ಹೇಳ್ತಾರೆ. ಎಷ್ಟು ಸುಂದರವಾದ ಮಾತುಗಳು ಅಲ್ವಾ? ಮನುಷ್ಯ ಯಾವಾಗಲೂ ಒಂದು ಧರ್ಮದ ಆಚರಣೆಯಲ್ಲಿ, ಧರ್ಮದ ಒಂದು ಚೌಕಟ್ಟಿನಲ್ಲಿ ಇದ್ದಾಗ ಮಾತ್ರ ಅವನಿಗೆ ಸುಖ ಶಾಂತಿಗಳು ಸಿಗಲಿಕ್ಕೆ ಸಾಧ್ಯ ಅಲ್ವಾ? ನಮ್ಮ ಕರ್ತವ್ಯಗಳನ್ನು ಅರಿತು, ಈಗ ಪ್ರತಿಯೊಬ್ಬರಿಗೂ ಅವರದೇ ಆದ ಒಂದು ಕರ್ತವ್ಯಗಳು, ಒಂದು ಪತಿಗೆ ಅವರದೇ ಒಂದು ಧರ್ಮ, ಅಥವಾ ಪತ್ನಿಗೆ ಒಂದು ಧರ್ಮ, ಮಕ್ಕಳಿಗೆ ಒಂದು ಧರ್ಮ, ತಂದೆ ತಾಯಿಗಳಿಗೆ ಒಂದು ಧರ್ಮ ಅನ್ನೋದು ಇರುತ್ತೆ. ಯಾವಾಗ ಅದನ್ನು ಸರಿಯಾಗಿ ಪಾಲಿಸಿದಾಗ ಮಾತ್ರ ಮನುಷ್ಯನಿಗೆ ಒಂದು ಸುಖ, ಶಾಂತಿ ಅಥವಾ ನೆಮ್ಮದಿ ಸಿಗಲಿಕ್ಕೆ ಸಾಧ್ಯವೋ ಹೊರತು ಬಾಕಿ ಸಾಧ್ಯವಿಲ್ಲ. ಆದರೆ ಇಲ್ಲಿ ಅವ್ರು ಹೇಳ್ತಾ ಇರೋದು, ಆ ನಿನ್ನ ಕರ್ತವ್ಯಗಳ ಹೊಣೆ ನಿನಗೆ ಜಾಸ್ತಿ ಅನ್ನಿಸ್ದಾಗ ನೀನು ಅದನ್ನು ಸೋವು ಸೋಲು ಗೆಲುವುಗಳನ್ನು ನೋಡದೆ ಆ ದೇವರ ಮೇಲೆ ಭಾರ ಹಾಕಿ ನೀನು ಮೌನವಾಗಿ ಅದಕ್ಕೆ ತಲೆ ಬಾಗಿದಾಗ ನಿನಗೆ ಆ ದೇವರೇ ರಕ್ಷಿಸುತ್ತಾನೆ. ಅಂದರೆ ಧರ್ಮೋ ರಕ್ಷತಿ ರಕ್ಷತಃ ಅಂತ ಏನೋ ಹೇಳ್ತೀವಲ್ವ ನಾವು, ಆ ಥರ ಒಂದು ಎಲ್ಲೋ ನಿನಗೆ ಧೈರ್ಯ ಕೊಡ್ತಾನೆ, ಅಥವಾ ಎಲ್ಲೋ ನಿನಗೆ ಆ ಕರ್ತವ್ಯಗಳನ್ನು ಮಾಡಬೇಕಾದ್ರೆ ಇನ್ನೇನೋ ಒಂದು ಪುಣ್ಯದ ಹಾದಿಯಲ್ಲಿ ನಿನಗೆ ಕರೆದುಕೊಂಡು ಹೋಗ್ತಾನೆ ಅನ್ನೋದನ್ನು ತಿಳಿಸ್ತಾರೆ. ಇದು ಬಹಳಷ್ಟು ಜನಕ್ಕೆ ಅನುಭವಕ್ಕೆ ಬಂದು ಇರಬಹುದು. ಯಾಕಂದರೆ ಯಾವಾಗ ನಾವು ಒಂದು ನಿಷ್ಕಲ್ಮಶವಾದ ಮನಸ್ಸಿನಿಂದ ಕೆಲಸಗಳನ್ನು, ಕರ್ತವ್ಯಗಳನ್ನು ನಿಭಾಯಿಸ್ತಾ ಇದ್ದರೆ, ಅದು ಹೇಗೇ ಇರಲಿ, ಅದು ನನಗೆ ಕಷ್ಟ ಆಗ್ತಿದ್ರು ಅದು ನನ್ನ ಕರ್ತವ್ಯ, ನಾನು ಮಾಡಬೇಕು ಅನ್ನೋದು ಮನಸ್ಸಿನಲ್ಲಿ ಇದ್ದಾಗ ಆ ದೇವರು ಹೇಗೋ ಅದರದ್ದು ಅದನ್ನು ನಮಗೆ ದಾರಿಗಳನ್ನು ತೋರಿಸ್ತಾ ಇರ್ತಾನೆ ಹಾಗೂ ಸುಖಗಳನ್ನು ಕೊಡ್ತಾ ಇರ್ತಾನೆ. ಇದು ನಮ್ಮ ಅಮ್ಮನ ಜ್ಞಾಪಕ ಇಲ್ಲಿ ನನಗೆ ತುಂಬ ಬರುತ್ತೆ. ಅವ್ರು ಯಾವಾಗಲೂ ಹೇಳೋರು, ಅದು ನಮ್ಮ ಕರ್ತವ್ಯ, ನಾನು ಮಾಡ್ತೀನಿ. ಅದು ಆಗ ನಮ್ಮ ಚಿಕ್ಕ ವಯಸ್ಸಿನಲ್ಲಿ ಅದು ಅರ್ಥ ಆಗ್ತಾ ಇರಲಿಲ್ಲ, ಏನು ಹಿಂಗೆ ಹೇಳ್ತಾರಲ್ಲ ಅಂತ ಅನಿಸೋದು. ಈಗ ಅನಿಸತ್ತೆ ಅದು ಶ್ರೀಕೃಷ್ಣ ಅರ್ಜುನನಿಗೆ ಹೇಳಿರೋದು ಹಾಗೂ ಅದು ಜೀವನದಲ್ಲಿ ಇರಬೇಕಾದ ಒಂದು ಕ್ರಮ, ಅದು ನಮ್ಮ ವೇದಗಳಲ್ಲಿ ಸಾರಿರೋದು ಅಂತ ತಿಳಿದಾಗ ನಮಗೆ ಅಯ್ಯೋ ಎಷ್ಟು ದೊಡ್ಡ ಗುಣ ಇತ್ತಲ್ವಾ ಅವರಲ್ಲಿ ಅಂತ ಸಂತೋಷವಾಗತ್ತೆ. ಹಾಗೂ ಅಂತಹ ಒಂದು ಮಾರ್ಗದರ್ಶನದಲ್ಲಿ ಬೆಳೆದ ನಮಗೂ ಧನ್ಯರು ಅನಿಸತ್ತೆ. ಧನ್ಯವಾದಗಳು.